Welcome back to my channel. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗದೀರಿ? ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಡ್ಲಿ ಬಗ್ಗೆ ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ, ರವೆ ಇಡ್ಲಿ ಏನಕ್ಕೆ ತಿನ್ನಬೇಕು, ಅದರಿಂದ ಏನು ಯೂಸು ಅಂಥೇಳಿ. ಡಾಕ್ಟರ್ಸ್ ಎಲ್ಲ ಪೇಷಂಟ್ಗಳಿಗೆ ರವೆ ಇಡ್ಲಿ ತಗೊಬಂದೇ ತಿನ್ನಿ ಅಂತ ಹೇಳ್ತಾರೆ. ಯಾಕಂದರೆ ಅದರಲ್ಲಿ ಹೆವಿ ಅಂದರೆ ಜಾಸ್ತಿಯಾಗಿ ಫೈಬರ್ ಇರುತ್ತೆ, ಮತ್ತು ಕಡಿಮೆ ಲೋ ಕ್ವಾಲಿಟಿ ಒಳಗಡೆ 0% ಕ್ಯಾಲೋರಿ ಇರುತ್ತೆ. ಇದು ವೇಟ್ ಲಾಸ್ ಮಾಡೋರ್ಗಂತೂ ತುಂಬಾ ಹೆಲ್ದಿ ಫುಡ್ಡು. ಮತ್ತು ಐರನ್ ಕಂಟೆಂಟ್ ಏನಾದರೂ ಕಡಿಮೆ ಇದೆ ಅಂತ ನಿಮಗೆ ಯಾವ್ದಾರ ಡಾಕ್ಟ್ರ್ ಹೇಳಿದರೆ ನೀವು ವಾರದಲ್ಲಿ 2 ದಿನ ರವೆ ಇಡ್ಲಿ ಮಾಡ್ಕೊಂಡು ತಿನ್ನೋದಂತೂ ಭಾರಿ ಬೆಸ್ಟು. ಸೊ ನನಗೆ ರವೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ, ನಾನು ಅಕ್ಕಿ ಇಡ್ಲಿನೇ ಇಷ್ಟಪಡೋದಲ್ಲ. ಸೊ ಇದು ಹೆಲ್ತಿಗೆ ಇಷ್ಟು ಒಳ್ಳೆಯದು ಅಂತ ಹೇಳಿದರೆ ಯಾಕೆ ವಾರದಲ್ಲಿ 2 ದಿನ ಮಾಡ್ಕೊಂಡು ತಿನ್ನಬಾರ್ದು ಅಲ್ವಾ? ರವೆ ಅಕ್ಕಿ ರವೆಯಿಂದ ಮಾಡಿಕೊಂಡ್ರು ಓಕೆ, ಇಲ್ಲ ರವೆ ಸಿಗುತ್ತಲ್ಲ ಆ ರವೆಯಿಂದ ಮಾಡ್ಕೊಂಡ್ರು ಓಕೆ. ಸೊ ಇಡ್ಲಿ ಎಲ್ಲ ರೆಡಿಯಾಗಿತ್ತು. ಸೊ ನನಗೂ ಗೊತ್ತಿರಲಿಲ್ಲ, ಬಟ್ ಎಲ್ಲೋ ನಾನು ಕೇಳಿ ತಿಳ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ನಿಮ್ಮ ಜೊತೆಗೂ ನಾನು ಶೇರ್ ಮಾಡಿಕೊಂಡೆ. ಇನ್ನೇನು ಇಡ್ಲಿ ಚಟ್ನಿ ರೆಡಿ ಆಯಿತು. ಚಟ್ನಿ ಸಿಂಪಲಾಗಿ ಮಾಡಿದೆ. ಆಮೇಲೆ ಗಂಜಿ ಮಾಡ್ತೇನಲ್ಲ ನಾನು ಡೈಲಿ, ಸೊ ಗಂಜಿ ಅವ್ರಿಗೂ ನಾನು ಒಂಚೂರು ಇಬ್ಬರು ಕುಡಿದ್ವಿ. ಅದಾದಮೇಲೆ ಅವ್ರಿಗೆ ಗ್ಯಾಸ್ಟ್ರಿಕ್ ಅನ್ನೋ ಕಾರಣಕ್ಕೆ ಒಂಚೂರು ಏನಾದರೂ 11:30 ತಿನ್ನಲಿ ಅಂತ ಹೇಳಿ ಹಾಕ್ಕೊಟ್ಟು ಕಳಿಸಿರ್ತೀನಿ. ಸೊ ಈಗ ಮಾಡ್ತಿರೋದು ಈವ್ನಿಂಗಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾತ್ರೆ ನೋಡ್ರಿ, ಒಂಥರ ರಾಶಿ ಪಾತ್ರೆ ಇತ್ತು, ಮಾಡ್ತೀನಿ. ಸೊ ಈಗ ಮಾಡ್ತಿರೋದು ಈವ್ನಿಂಗಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾತ್ರೆ ನೋಡ್ರಿ, ಒಂಥರ ರಾಶಿ ಪಾತ್ರೆ ಇತ್ತು. ಸೊ ಇಷ್ಟು ಪಾತ್ರೆ ಬೆಳಗ್ಗೆನ ತೊಳೆದಿಟ್ಬಿಟ್ಟಿದ್ದೆ, ತಿಂಡಿ ಆದ ತಕ್ಷಣನೇ ತೊಳೆದಿದ್ದೆ. ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಷ್ಟು ಪಾತ್ರೆನೂ ನೀಟಾಗಿ ಒರೆಸಿ ದಬ ಹಾಕಬೇಕು. ಅದಾದಮೇಲೆ ಅಡುಗೆಗೆ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ. ಕಡಲೆಬೇಳೆ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ರಾಜು ಬಂದಮೇಲೆ ಕೇಳಬೇಕು ಒಂದು ಮಾತು, ಬಟ್ ಕೇಳಿದರೆ ಮಾಡಬೇಡ ಅಂತ ಅವನ. ಅದಕ್ಕೆ ಏನು ಮಾಡ್ತೀನಿ, ಮುದ್ದೆಗೆ ನಿನ್ನೆ ಮಾಡಿದ ಹಲಸಂದಿ ಕಾಳು ಸಾಂಬಾರು ಐತಿ. ಮುದ್ದೆಗೆ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಆ ಸಾಂಬಾರು ಐತಿ ಅನ್ನೋ ಕಾರಣಕ್ಕೆ ನಾ ಮುದ್ದೆ ಮಾಡಾಕುಂತೇನ್ರಿ. ಮುದ್ದೆ ಜೊತೆಗೆ ಒಂದಿಷ್ಟು ಏನಾರು ಬಜ್ಜಿ ಬೋಂಡ ಏನಾರು ಇದ್ರೆ ಚಲೋ ಆಕತಿ ಅನ್ನೋ ಕಾರಣಕ್ಕೆ ಕಡ್ಲಿಬೇಳೆ ನೆನ್ಸೀನಿ. ಕಡ್ಲಿಬ್ಯಾಳಿ ವಡಿ ಮಾಡ್ತೀನಿ ಸ್ವಲ್ಪ, ಅಂದ್ರೆ ಪೂರ್ತಿ ಸಣ್ಣಗೆ ರುಬ್ಕೊಳಂಗಿಲ್ಲ, ಸ್ವಲ್ಪ ಕಾಳು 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 ಬಿಟ್ಕೊಂಡು ರುಬ್ಕೊಂಡು ಮುದ್ದೆ ಜೊತೆಗೆ ಕಡ್ಲಿಬೇಳೆ ವಡಿ ಮಾಡೋಣ ಅಂತ ಮಾಡಿ. ಅಲ್ಲ, ಶೇಂಗಾ ಎಣ್ಣೆ ಯೂಸ್ ಮಾಡ್ತೇವೆ ಅಂತ ಅದು ಕರಿಯಕ್ಕೆ ಸರಿ ಆಗಂಗಿಲ್ಲ, ಅದೊಂಥರ ಅದು ಫ್ಲೇವರೇ ಬೇರೆ ಬಂದ್ಬಿಡ್ತದೆ ಕರ್ದದ್ದು. ಇದಕ್ಕೋಸ್ಕರ ಅದಕ್ಕೆ ಒಂದು ಸ್ವಲ್ಪ ಒಂದು ಲೀಟ್ರ್ನಷ್ಟು ಆಯಿಲ್ ತೊಗೊಂಡ್ಬರ್ಬೇಕು. ಸ್ವಲ್ಪ ಆಯಿಲ್ ತೊಗೊಂಡು ಬಂದು ಗೋಲ್ಡ್ ವಿನ್ನರ್ನ ಆಮೇಲೆ ಇಷ್ಟು ಪಾತ್ರೆ ದಬ್ಬ ಹಾಕಿ ಅಲ್ಲ ಗೋಲ್ಡ್ ವಿನ್ನರ್. ಡಿ ಮಾರ್ಟ್ಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸು ಅಂದರೆ, ಡಿ ಮಾರ್ಟಲ್ಲಿ 110 ಏನೋ ಇದೆ, ಇಲ್ಲಿ 125 ಗೋಲ್ಡ್ ವಿನ್ನರ್. ಒಬ್ಬೊಬ್ಬರ ಹತ್ರ ಒಂದೊಂದು ರೇಟ್ ಅಂಗಡಿಯಾಗ. ಜೊತೆಗೆ ಏನೋ ಸಾಂಬಾರ್ ಪೌಡರ್ ಫ್ರೀ ಅಂತ ನೋಡ್ರಿ. Gold Winner spicy sambar masala MTR worth 12 ರುಪೀಸ್ದು. ಒಂದು ಕಪ್ ಚಹಾ ಮಾಡ್ಕೊಂಡು ಫಸ್ಟು ಚಹಾ ಕುಡಿದ್ಬಿಡೋಣ. ಆಮೇಲೆ ಇಷ್ಟಕ್ಕೊಂದು ಬಾಂಡೆ ಅದಾವ, ಅಷ್ಟು ಬಾಂಡೆ ಒರೆಸಿರ್ಬೇಕು ಈಗ. ಶಪ್ಪ ಕೆಲಸ ಏನ ಹೆಣ್ಮಕ್ಳು ಮನ್ಯಾಗ ಏನು ಮಾಡ್ತಾರ ಅಂತ ಅನ್ಕೊಂತಾರ ಗಂಡ್ಮಕ್ಳು. ಬೆಳಗ್ಗಿಂದ ಸಾಯಂಕಾಲವರೆಗೂ ಮಾಡಿದ್ರು ಕೆಲಸನ ಮುಗಿಯಂಗಿಲ್ಲ ನೋಡ್ರಿ. ಎಲ್ಲ ಕೆಲಸ ಮಾಡ್ಕೊಂಡು ಅದ್ರಾಗೂ ಇಂಥವು ಎಲ್ಲ ವಿಡಿಯೋ ಗಿಡಿಯೋ ಅನ್ನೋದೆಲ್ಲ ಮಾಡ್ತಿರ್ತೀವಿ, ಹೌದಿಲ್ರಿ? 1 ಲೀಟ್ರ್ ಆಯಿಲ್. ಕರ್ಷಕ ವಿನೂತನ ನಿನ್ನ ದನಿಯೋಳೆ ನಿನ್ನ ಕಣ್ಣೋಳೆ ಹೃದಯ ನೀ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ, ಆಕರ್ಷಕ ವಿನೂತನ ಸರೇ ಅಂತ ಇಲ್ಲಿ ಬಾಂಡೆ ದಬ್ಬ ಹಾಕ್ಕೊಂಬಿಟ್ರೆ ಜಲ್ದಿ ಜಲ್ದಿ ಫಸ್ಟ್, ಆಮೇಲೆ ಒಂದು ಕಪ್ ಕುತ್ಕೊಂಡು ಆರಾಮ್ ಚಹಾ ಕುಡ್ದು ಆಮೇಲೆ ಒಂಚೂರು ರೈಸಿಗೆ ಇಟ್ಕೊಂಡು ವಡಿಗೆ ಹೆಂಗೆ ಮಾಡ್ತಾನೆ ಅಂಥೇಳಿ ತೋರಿಸ್ತಾನಂತಡ್ರಿ. ಈ ಇಡ್ಲಿ ಇಡ್ಲಿ ಅಂತವೆಲ್ಲ ಮಾಡಿದಾಗ ಮೊಸರು ಭಾಳ ನೋಡ್ರಿ. ಏ ಅಪ್ಪ, ಈ ಬಾಂಡೆ ತಿಕ್ಕದ್ರಾಗನ ಸಾಕು ಸಾಕು ಅನ್ಸೋಕತ್ತ ಅಷ್ಟು ಬಾಂಡೆ ಆಗಿರ್ತಾವ. ತಟ್ಟೆ ಇಡ್ಲಿ ಒಂದು ಸ್ಟ್ಯಾಂಡ್ ತಗೋಬೇಕು ಅಂತ ಅನ್ಕೊಂತೀನಿ. ಈ ಥರ ಇಡ್ಲಿಗಿಂತ ನನಗೆ ಈ ಇಡ್ಲಿ ರವೆ ಇಡ್ಲಿ ತಿನ್ನೋದಕ್ಕಿಂತ ಅಕ್ಕಿ ಇಡ್ಲಿ ಭಾಳ ಇಷ್ಟ ಆಗತ್ತೆ ನನಗೆ. ಅದು ರಾಜುಗೆ ಇಷ್ಟ ಆಗಲ್ಲ. ಅಕ್ಕಿ ಇಡ್ಲಿ ಮಾಡಿದ್ರೆ ಏನದ ಅನ್ನ ತಿನ್ನಂಗೆ ಆಕತಿ ಅಂತ ಅಂತಾನ. ನನಗೆ ಆ ಇಡ್ಲಿನ ತಟ್ಟೆ ಸ್ಟ್ಯಾಂಡ್ ಬರ್ತೈತಲ್ಲ, ಆ ತಟ್ಟೆ ಇಡ್ಲಿ ಒಳಗೆ ಮಾಡ್ಕೊಂಡು ತಿನ್ಬೇಕಂತ ಭಾಳ ಆಸೆ. ತಗೊಂಡು ಒಂದಿನ ಮಾಡಿ ಯಾವಾಗಾರ ನಾನು ಯಾವಾಗ ಅಕ್ಕಿ ಇಡ್ಲಿ ಮಾಡಿದ್ರು ರಾಜುಗ ಅದ್ರಾಗ ದೋಸೆ ಪಡ್ಡು ಏನಾರ ಹಂಗೆ ಮಾಡ್ಕೊಡ್ತೀನಿ. ಹಂಗೆ ಮಾಡಿಕೊಟ್ಟು ನಾನು ಒಬ್ಬಾಕಿ ಮಾತ್ರ ಇಡ್ಲಿ ಮಾಡ್ಕೊಂಡಿರ್ತಾನೆ. ಇಲ್ಲ ಅಂದ್ರೆ ಯಾರ ಬಂದ್ರೆ ನಮ್ಮ ಕಡೆಯವ್ರು ಇಲ್ಲ ಅವ್ರ ಕಡೆಯವ್ರು ಯಾರು ಬಂದರು ಅಂದ್ರೆ ಇಡ್ಲಿಗೆ ಹಾಕಿರ್ತಾನೆ. ಯಾರ ಒಟ್ಟು ಊರಿಂದ ಬರ್ಬೇಕು, ಊರಿಂದ ಬಂದ್ರೆ ಇಡ್ಲಿ ಯಾವ ಥರ ಏನ ಇಡ್ಲಿ ಮಾಡೋ ಅಕ್ಕಿ ಇರ್ತೈತಿ, ಆ ಅಕ್ಕಿ ಹಾಕಿನ ಮಾಡ್ತೀನಿ. ಇಡ್ಲಿ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ ನೋಡ್ರಿ. ಹೆಂಗಂದ್ರ ಇದ್ರ ಇಡ್ಲಿ, ಏನಪ್ಪ ಅದು ಇಡ್ಲಿ ಅಂತ ಹೇಳಿದ್ರೆ ಮೈಸೂರು ಮಲ್ಲಿಗೆ ಅಂತ ಹೇಳ್ತಾರೆ ನೋಡ್ರಿ. ಅಷ್ಟು ಮಸ್ತ್ ಮೆತ್ತಗೆ ಹಂಗೆ ಇಡ್ಲಿ ಬರ್ತಾವು. ಇಂಥವ್ ತಿನ್ನಕ್ಕೆ ಇಷ್ಟಪಡಲ್ಲ. ಹಂಗಾಗಿ ಯಾರ ಬಂದಾಗನ ಏನು ಮಾಡ್ತೀನಿ, ಅವಾಗ ಹಾಕ್ತೀನಿ. ನಾವೆಲ್ಲ ಇಡ್ಲಿ ಮಾಡ್ಕೊಂಡು ತಿಂತೀವಿ. ಅವರಿಗೆ ಒಂದು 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 ಹಂಚು ಪಡ್ಡು, ಒಂದು ಎರಡು ದೋಸೆ ಮಾಡ್ಕೊಟ್ಟು ಕಳಿಸ್ತೀನಿ. ಚಾ ಕುಡಿಯಾಕ ಕುಂತು ಚಾ ಸೋಸ್ಕೊಂಡು ಕುಡಿದು ಒಂದು ಸ್ವಲ್ಪ ಹೊತ್ತು ಮತ್ತು ನೆಕ್ಸ್ಟ್ ನಿಮ್ಗೆ ಏನಂದ್ರೆ ವಡಿ ಮಾಡೋದು ಹೆಂಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾನಂತ. ಬರ್ರಿ ಎಲ್ಲರೂ ಚಾ ಕುಡಿಯೋಣ. ಏನಂದ್ರ ನಮ್ದು ರೀಚಾರ್ಜ್ ಒಂದು ಖಾಲಿ ಆಗ್ಬಿಟ್ಟತಿ. ಬಿಗ್ ಬಾಸ್ ನೋಡಿಲ್ಲ. ನಾವು ಊರಿಗೆ ಹೋದಾಗ ಒಂಚೂರು ಬಿಗ್ ಬಾಸ್ ನೋಡಿದೆ. ಹನುಮಂತ್ ಬಂದ್ಮೇಲೆ ಒಂಚೂರು ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು. ರೀಚಾರ್ಜ್ ಒಂದು ಖಾಲಿ ಆಗೈತಿ, ರೀಚಾರ್ಜ್ ಮಾಡ್ಸೋಕ್ಕಾಗಿಲ್ಲ ಟೈಮ್ ಪಾಸಿಗೆ. ಟೀ ಎಲ್ಲ ಕುಡ್ದಾದ್ಮೇಲೆ ಅದೇ ಕಡಲೆಬೇಳೆ ನೆನೆಸಿದ್ದೆ, ಕಡಲೆಬೇಳೆ ವಡೆ ಮಾಡ್ಬೇಕಂತ ಹೇಳಿದ್ನಲ್ಲ, ಅದನ್ನ ಒಂದು ಸ್ವಲ್ಪ ಕಾಳು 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 ನಂಗೆನೆ ರುಬ್ಕೊಂಡು ಅದನ್ನ ಪೌಡ್ರಿಗೆ ಫುಲ್ ಸಣ್ಣಗೆ ರುಬ್ಕೊಳಕ್ಕಿಂತನೂ ಒಂದು ಸ್ವಲ್ಪ ಕಾಳು ಕಾಳು ರುಬ್ಬಿದ್ರೆ ಬಾಯಾಗ ಒಂಚೂರು ಕಾಳು ಕಾಳು ಥರ ಬಂದ್ರೆ ರುಚಿ ಅಂತ ಅನಿಸ್ತೈತಿ. ಅದಾದಮೇಲೆ ಒಂಚೂರು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಅದನ್ನೊಂಚೂರು ತುರ್ತುರಿಯಾಗಿ ರುಬ್ಕೊಂಡು ವಡಿಗೆ ರೆಡಿ ಮಾಡಿ ಇಟ್ಟೆ ನೋಡ್ರಿ. ಅದೊಂದು ಏನಂತ ಹೇಳಿದ್ರೆ ಬಿಸಿ ಬಿಸಿ ವಡೆ ಆದ್ರೂ ರುಚಿ ಅನ್ನಿಸ್ತೈತಿ ಅಂಥೇಳಿ ಅದು ಸೈಡಿಗೆ ಇಟ್ಟು ಫಸ್ಟ್ ಏನು ಮಾಡಿದೆ, ಮುದ್ದೆಗೆ ಹಾಕ್ಬಿಡೋಣ ರಾಗಿ ಮುದ್ದೆಗೆ. ರಾಗಿ ಮುದ್ದೆ ಬೇಯೋದ್ರಾಗನ ಆ ಕಡೆ ನಾನು ವಡಿ ಹಾಕೋಬೋದು ಒಂದು ನಾಲ್ಕು ಅಂತಂದು ಆ ಮುದ್ದೆಗೆ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ನಾನು ಮುದ್ದೆ ಒಬ್ಬೊಬ್ರು ಮುದ್ದೆ ಹಂಗೆ ಡೈರೆಕ್ಟ್ ಮಾಡ್ತಾರೆ, ನೀರು ಹಾಕಿ ಡೈರೆಕ್ಟ್ ಹಿಟ್ಟು ಹಾಕಿನೂ ಮುದ್ದೆ ಮಾಡ್ತಾರೆ. ನಾನು ಸ್ವಲ್ಪ ಅದನ್ನು ಗಂಜಿ ಥರ ಫಸ್ಟ್ ಮಾಡ್ಕೊಂಡು ಅದನ್ನು ಕುದಿಯಾಕೆ ಬಿಟ್ಕೊಂಡು ಅದು ಕುದ್ದ ಮೇಲೆ ನಮ್ಗೆ ಎಷ್ಟು ಮುದ್ದೆ ಬೇಕು, 2 ಮುದ್ದೆ ಬೇಕು, 3 ಮುದ್ದೆ ಬೇಕು ನೋಡ್ಕೊಂಡು ಜಾಮೂನ್ ತಿನ್ನೋ ಬೌಲಿಂದ ಒಂದು ಬೌಲಿಗೆ ಅಂತ ಹೇಳಿದ್ರೆ ಒಂದು ಮುದ್ದೆ ಆಕತಿ, ದೊಡ್ಡದಾಗಿನ ಒಬ್ಬರು ಊಟ ಮಾಡೋ ಅಂಥ ಒಂದು ಮುದ್ದೆ ಆಕತಿ. ಅದಾದಮೇಲೆ ನಾನು ಇಬ್ರಿಗೆ ಮಾಡಬೇಕಲ್ಲ, ಒಂದು ಉಳಿದ್ರು ಬೆಳಗ್ಗೆ ತಿಂತಾರೆ ರಾಜು ಅಂಥೇಳಿ ಒಂದು 2, 2.5 ಅಷ್ಟು ಬೌಲ್ ಹಾಕೊಂಡಿದ್ದೆ. ಸೊ ಮುದ್ದೆಗೆಲ್ಲ ತಿರುವಿ ಮುದ್ದಿನ ರೆಡಿ ಆಯ್ತು. ಅದೊಂಚೂರು ಏನೋ ಒಂಚೂರು ಕುದಿಲಿ ಆವೆಗೆ ತಿರುವಿ ಇಟ್ಟಿದ್ನಲ್ಲ, ನೀರು ಹಾಕಿ ಒಂಚೂರು ಅದು ಆವೆಗೆನೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಲಿ ಅಂತ ಹೇಳಿಬಿಟ್ಟೆ. ಅದಾದಮೇಲೆ ಈ ವಡಿಗೆಲ್ಲ ಮೇಲೆ ಮತ್ತೊಂಚೂರು ಕೊತ್ತಂಬರಿ, ಈರುಳ್ಳಿ ಹೆಚ್ಚು ಹಾಕ್ಯಂಡ್ರೂ ಟೇಸ್ಟ್ ಚೆನ್ನಾಗಿರ್ತದೆ. ಬಾಯಾಗ ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿ ಥರ ಬಂತು ಅಂದ್ರೆ, ಹಾಗಾಗಿ ಒಂಚೂರು ಈರುಳ್ಳಿ ಅದನ್ನು ಮೇಲೆ ಕೊತ್ತಂಬರಿ ಈರುಳ್ಳಿ ಹೆಚ್ಚು ಹಾಕ್ಯಂಡು ಒಂದು ಸ್ವಲ್ಪ ಅಜ್ವಾನ್ ಹಾಕ್ಯಂಡ್ರೆ ಗ್ಯಾಸ್ಟ್ರಿಕ್ ಆಗಂಗಿಲ್ಲ.
ಆ ರಾಜು ಒಂದು ಬಂದರು ಮತ್ತು ಅವರು ಏನೋ ಫೋನಲ್ಲಿ ಮಾತಾಡ್ತಿದ್ರು, ನಂಗೆ ಡಿಸ್ಟರ್ಬೆನ್ಸ್ ಅನಿಸ್ತೈತಿ ಅಂಥೇಳಿ ನಾನು ಮತ್ತೆ ಇದಕ್ಕೆ ಏನು ಮಾಡಿದೆ, ಹಾಗೆ ವಿಡಿಯೋ ಮಾಡಿಕೊಂಡೆ. ತೆಳ್ಳಗೆ ಆದಷ್ಟು ತೆಳ್ಳಗೆ ತಟ್ಟು ಹಾಕಿದ್ರೆ ಬೇಯ್ತೈತಿ, ಕಡ್ಲೆಬೇಳೆ ಎಲ್ಲ ಗ್ಯಾಸ್ಟ್ರಿಕ್ ಆಗಿಬಿಡ್ತೈತಿ ಇಲ್ಲ ಅಂದ್ರೆ. ಸೊ ಹಂಗಾಗಿ ಆದಷ್ಟು ತೆಳ್ಳಗನ ಬೇಯಿಸಿ ತಟ್ಟಿ ತಟ್ಟಿ ಬೇಯಕ್ಕೆ ಹಾಕಿದೆ ನೋಡಿರಿ. ಕಡ್ಲೆಬೇಳೆ ವಡೆ ಭಾಳ ಚಲೋ ಅಂತ ಅನಿಸ್ತೈತಿ. ಪ್ರತಿಯೊಂದಕ್ಕೂ ಮುದ್ದಿಗಾಗಲಿ ಒಂಥರ ಅದನ್ನ ಸಂಜೆ ಟೈಮ್ಸ್ ಚಾ ಜೊತೆ ತಿನ್ನೋಕ್ಕೂ ಚಲೋ ಅಂತ ಅನಿಸ್ತೈತಿ. ಹಂಗಾಗಿ ಮುದ್ದಿಗೆಲ್ಲ ಅಂತ ಹೇಳೇನ ಮತ್ತು ನಾನು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ರಾಜು ಬ್ಯಾಡನ ಅಂದರು, ಹಾಗಾಗಿ ಇನ್ನೂ ತೆಗೆದಿಟ್ಟೆ. ನಾನು ಹಿಂದಿನ ಬ್ಲಾಗ್ನಾಗ ಹಾಕಿದ್ನಲ್ಲ ನಿಮ್ಗೆ, ಅದು ಆ್ಯಕ್ಚುಲಿ ಮೊನ್ನೆ ಮಾಡಿದ್ದೆ. ಸೊ ಇದು ಮಾಡಿ ಆದಮೇಲೆ ಅದನ್ನು ಮಾಡಿದ್ದು, ಫಸ್ಟ್ ಅದನ್ನ ಎಡಿಟ್ ಮಾಡಿ ಹಾಕಿಬಿಟ್ಟೆ. ಹಾಗಾಗಿ ನನಗೆ ಒಬ್ಬಾಕಿಗೆನ ಒಂದು ಮೂರು ಮಾಡ್ಕೊಂಬಿಟ್ಟೆ ತಳ್ಳನು, ಮುದ್ದೆ ಜೊತೆಗೆ ಒಂಚೂರು ರೈಸ್ ಜೊತೆಗೆ ತಿಂದ್ರಾತು ಅಂಥೇಳಿ. ರಾಜು ಒಂಚೂರು ಒಂದು ಅರ್ಧ ಆದಷ್ಟು ತಿಂದ್ರಷ್ಟೇ, ಅವ್ರು ಇಷ್ಟನೇ ಪಡಲ್ಲ ಇಂಥವೆಲ್ಲ ಕರೆದಿದ್ವು. ಇನ್ನು ಈ ಥರ ಗ್ಯಾಸ್ ಆಗೋಂಥ ಐಟಮ್ಗಳಂತೂ ಮುಟ್ಟಕ್ಕೆ ಹೋಗಂಗಿಲ್ಲ. ಹಿಂಗಾಗಿ ನಾನು ಪೂರ್ತಿಯಾಗಿ ಒಂದು ನಾಲ್ಕು ಮಾಡ್ಕೊಂಡೆ. ಏನು ಮುದ್ದಿನೂ ಬೇಯ್ತು. ಸೊ ಮುದ್ದಿನೂ ಗುಂಡು ಕಟ್ಟಿಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡಾಕತ್ತಿದ್ದೆ ನೋಡಿರಿ. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋ ನೋಡಾಕುಂತೀರಿ ಹಂಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುದ್ದೆ ನೋಡ್ರಿ ಭಾಳ ತಂಪು ಮತ್ತು ಕೈಗೂ ಸಖತ್ ಬಲ ಅಂತ ಹೇಳ್ತಾರೆ. ಹಾಗಾಗಿ ವಾರದಾಗ ಒಂದಿನ ಅಂತೂ, ಒಂದಿನ ಇಲ್ಲ ಎರಡು ದಿನ ಅಂತೂ ಮುದ್ದೆ ಮಾಡೇ ಮಾಡ್ತೀನಿ. ಯಾವ್ದಾರ ಸಾಂಬಾರು ಇತ್ತಂದ್ರೆ ಮುದ್ದೆ ಮಾಡೇ ಮಾಡ್ತೀನಿ. ಸೊ ಬರ್ರಿ ಎಲ್ಲರೂ ಮುದ್ದೆ ಸಾಂಬಾರು ಊಟ ಮಾಡೋಣ. ನಾನಂತೂ ಮುದ್ದೆ ಈ ಥರ ಮಾಡ್ತೀನಿ ನೋಡ್ರಿ. ನೀವು ಹ್ಯಾಂಗೆ ಮಾಡ್ತೀರಿ ಏನು ಕಮೆಂಟ್ ಹಾಕ್ರಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ರೀ. ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಕಮೆಂಟ್ ಬರಾಕುಂತಿಲ್ಲ, ಲೈಕ್ನೂ ಜಾಸ್ತಿ ಬರಾಕುಂತಿಲ್ಲ, ವ್ಯೂಸ್ ಏನೋ ಆಗಾಕತ್ತೈತಿ. ಒಂದು 300 ಆದ್ರೂ ಒಂದು 10-12 ಲೈಕ್ ಬರಾಕತ್ತವು. ಸೊ ಆದಷ್ಟು ಲೈಕ್ ಮಾಡಿರಿ, ಕಮೆಂಟ್ನು ಹಾಕ್ರಿ. ವಿಡಿಯೋ ನೋಡಿರ್ತೀರಿ, ಲೈಕ್ ಮಾಡಲ್ಲ, ಕಮೆಂಟ್ ಮಾಡಲ್ಲ ನೀವು ಯಾರು. ಸೊ ಆದಷ್ಟು ಲೈಕ್ನೂ ಮಾಡಿರಿ, ಕಮೆಂಟ್ನೂ ಮಾಡಿರಿ. ಜೊತೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮತ್ತೊಂದು ಸಲ ಹೇಳಾಕತ್ತಾನಿ ಅನ್ಕೋಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ರಿ ಬಿಸಿ ಬಿಸಿ ಮುದ್ದೆ ಸುಡ್ತಾನೆ ಇತ್ತು, ಒಂಚೂರು ಗಂಟಾಗಿತ್ತು. ಸೊ ಒಡೆದು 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 ಹಿಂದೆ ಒಂದೊಂದು ಒಂದೊಂದು ಅಲ್ಲಲ್ಲೇ ಒಂದೊಂದು ಗಂಟಾಗಿತ್ತು ಅಷ್ಟೇ, ಜಾಸ್ತಿ ಆಗಿದ್ದಿಲ್ಲ. ತಿರ್ವಾಕ ಒಂದು ಸ್ವಲ್ಪ ಈಗ ಸ್ವಲ್ಪ ಕೈ ನೋವು ಇತ್ತಲ್ಲ, ಹಾಗಾಗಿ ಮುದ್ದಿನೂ ರೆಡಿ ಆಯ್ತು, ರೈಸು ರೆಡಿ ಆತ. ಬರ್ರಿ ಎಲ್ಲರೂ ಮುದ್ದೆ ಊಟ ಮಾಡೋಣ. ಸೊ ನಿಮ್ಮ ಮನೆಗೆಲ್ಲ ನೀವು ಹ್ಯಾಂಗೆ ರಾಗಿ ಮುದ್ದೆ ಮಾಡ್ತೀರಿ?
ಕಮೆಂಟ್ ಹಾಕ್ರಿ. ನೋಡ್ರಿ, ಒಂದೊಂದು ಸಿಗ್ತಾ ಇತ್ತು ಕೈಗೆ, ಹಾಗಾಗಿ ಫೈನಲಿ ಎರಡು ಮುದ್ದೆ ಅಂತೂ ರೆಡಿ ಆತ. ಅದೊಂದು ನೀಟ್ ಇತ್ತು, ಬಟ್ ಇದೊಂದು ಕೆಳಗಿಂದ ತಗೊಂಡದಕ್ಕೆ ಒಂದು ಸ್ವಲ್ಪ ಗಂಟಿತ್ತು. ಸೊ ಬರ್ರಿ ಎಲ್ಲರೂ ಮುದ್ದೆ ಸಾಂಬಾರು ಊಟ ಮಾಡೋಣ. ನನ್ನ ವಿಡಿಯೋ ಹಿಂಗೆ ನೋಡ್ಕೊಂತ ಇರ್ರಿ. Thank you, thank you for watching. Next ವಿಡಿಯೋದಾಗ ನಾನು ಸಿಗ್ತೇನೆ ರೀ. ನೋಡ್ರಿ, ಮುದ್ದೆ ರೆಡಿ ಆತ, ಜೊತೆಗೆ ವಡಿ, ಸಾಂಬಾರು, ಮುದ್ದೆ, ವಡಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇಲ್ಲಿಗೇನ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you so much.